ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಬಂದು makkana sweet recipes ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ತೊಗೊಂಡಿರೋಂಥದ್ದು ಪದಾರ್ಥ ಕಡಿಮೆ ಪದಾರ್ಥನೇ. ಮೊದಲು ನಾನಿಲ್ಲಿ ಕರಿ ಎಳ್ಳು 2 ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಅದು 3ರಿಂದ 4 ಸ್ಪೂನ್ ಆಗೋಷ್ಟು ಕಡಲೆ ಬೀಜ ಮತ್ತು ಮಖಾನ ತೊಗೊಂಡಿದ್ದೀನಿ. ಜೊತೆಗೆ ಬೆಲ್ಲ, ಏಲಕ್ಕಿ ತೊಗೊಂಡಿದ್ದೀನಿ. ಇಷ್ಟೇ, ಅದು ಬಿಟ್ಟರೆ ಇನ್ನೇನನ್ನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಇವಾಗ ನಾನು ಕರಿ ಎಳ್ಳು ತಗೊತಾ ಇದ್ದೀನಿ. ಅದು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಕರಿ ಎಳ್ಳು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದನ್ನು ಒಂದು ಸಪ್ರೇಟ್ ಬೌಲ್ಗೆ ಎತ್ತಿಕ್ಕೋಬೇಕು. ಅದೇ ಬಾಣಲಿಗೆ ನಾನು ಕಡಲೆ ಬೀಜ ಎತ್ಕೊತಾ ಇದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಹುರ್ಕೋಬೇಕು. ಹುರಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಹಾರಾದಮೇಲೆ ಸಿಪ್ಪೆ ತೊಗೋಬೇಕು. ಆ ಸಿಪ್ಪೆ ತೊಗೊಂಡು ಪಕ್ಕಕ್ಕೆ ಇಕ್ಕೊಬಿಡಬೇಕು. ಈ ಸ್ವೀಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮಖಾನದಿಂದ ಖಾರ ಮಾಡ್ಕೊಂಡು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಸ್ವೀಟ್ ಮಾಡ್ಕೊಂಡು ತಿಂದರೆ ಇಷ್ಟಪಟ್ಟು ತಿಂತೀವಿ. ಒಂದು ಏನು ಸ್ನ್ಯಾಕ್ಸ್ ಟೈಮು, ಈವ್ನಿಂಗ್ ಟೈಮಿಗೆ ಟೀ ಜೊತೆ ಮತ್ತು ಕಾಫಿ ಟೀ ಜೊತೆ ತೊಗೊಂಡು ಚೆನ್ನಾಗಿರುತ್ತೆ. ಆಫೀಸ್ಗೆ ಲಂಚ್ ಬಾಕ್ಸು ಮತ್ತು ಆಫೀಸ್ಗೆ ಹೋದಾಗ ಸ್ನ್ಯಾಕ್ಸ್ ಟೈಮ್ ಥರನೂ ಇದು ಎತ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಅದೇ ಬಾಣಲಿಗೆ ನಾನು ಇವಾಗ ಮಖಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಯಾಕಂದರೆ ಫ್ರೈ ಮಾಡೋಕ್ಕೆ ಮುಂಚೆಯೇ ತಿಂದರೆ ಹಸಿ ಥರ ಇರುತ್ತಲ್ಲ, ಮೆತ್ತಗಿರುತ್ತೆ. ಅದರಿಂದ ಸ್ವಲ್ಪ ಬಿಸಿ ಆಗೋ ಥರ ಫ್ರೈ ಮಾಡ್ಕೋಬೇಕು. ಬಿಸಿಯಾಗಿ ಪಾಪ್ಕಾರ್ನ್ ಥರ ಕರುಮ್ ಕರುಮ್ ಥರ ಅನ್ನುತ್ತಲ್ವ, ಆ ಥರ ಬಿಸಿಯಾಗಿ ಮಾಡಿಕೊಂಡ್ರೆ ಯಾವುದೇ ಸ್ನ್ಯಾಕ್ಸ್ ಮಾಡಿಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಒಂದು ಸಪ್ರೇಟಾಗಿ ಎತ್ತಿಕೊಬಿಡಬೇಕು. ಸಪ್ರೇಟಾಗಿ ಒಂದು ತಟ್ಟೆಗೆ ಹಾಕಿ ಇಕ್ಕೊತಾ ಇದ್ದೀನಿ, ಹಾರುತ್ತಾ ಇರಲಿ ಅಂತ. ಅಷ್ಟರಲ್ಲಿ ನಾನಿವಾಗ ಕಡಲೆ ಬೀಜ ಏನು ಹುರ್ಕೊಂಡು ಸಿಪ್ಪೆ ತೊಗೊಂಡಿದ್ದೀವಲ್ಲ ಅದನ್ನು ಹುರ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿನ ಕುಟ್ಟಿ, ಏಲಕ್ಕಿನ ಸಿಪ್ಪೆ ತೆಗೆದು ಪುಡಿ ಮಾಡಿ ಕುಟ್ಟಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಅದೇ ಬಾಣಲಿಗೆ ನಾನು ಬೆಲ್ಲ 1 ಕಪ್ ಆಗೋಷ್ಟು ಬೆಲ್ಲ ಹಾಕೊಂಡ್ಬಿಟ್ಟು 1 ಸ್ಪೂನ್ ಆಗೋಷ್ಟು ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೆಳೆ ಗಟ್ಟಿ ಪಾಕ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಬೆಲ್ಲ ಕರಗೋವರೆಗೂ ಕೈ ಆಡಿಸ್ತಾ ಇರಬೇಕು. ತುಂಬ ಚೆನ್ನಾಗಿರುತ್ತೆ ಸ್ನ್ಯಾಕ್ಸು. ನಾವು ಕಡಲೆ ಬೀಜ, ಏಲಕ್ಕಿ ಪುಡಿ, ಕರಿ ಎಳ್ಳು ಹಾಕಿರುತ್ತೆ ಟೇಸ್ಟು. ಕರಿ ಎಳ್ಳು ಇಲ್ಲ ಅಂತಂದರೆ ಬಿಳಿ ಎಳ್ಳು ಹಾಕ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಕಡೆ ಒಂದೆಳೆ ಗಟ್ಟಿ ಪಾಕನೂ ಸಹ ರೆಡಿಯಾಗಿದೆ, ಬಂದಿದೆ, ಪಾಕನೂ ಸಹ ಆಗಿದೆ. ಒಂದೆಳೆ ಪಾಕನೂ ಸಹ ಬಂದಿದೆ. ಇವಾಗ ನಾನು ಆ ಪಾಕಕ್ಕೆ ಕರಿ ಎಳ್ಳು ಫ್ರೈ ಮಾಡ್ಕೊಂಡಿರೋಂಥ ಕರಿ ಎಳ್ಳು ಜೊತೆಗೆ ಏಲಕ್ಕಿ ಪುಡಿ ಕುಟ್ಟಿ ಮಾಡ್ಕೊಂಡಿರೋಂಥ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಮಖಾನ ಏನು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಇವಾಗ ಏನು ಕಡಲೆ ಬೀಜ ಹುರ್ಕೊಂಡು ಇಟ್ಕೊಂಡಿದ್ದೀವಲ್ವ, ಸಿಪ್ಪೆ ತೊಗೊಂಡು ಸಪ್ರೇಟಾಗಿ ಅದನ್ನು ರುಬ್ಕೊಂಡು ತರಿ ತರಿಯಾಗಿ ಸ್ವಲ್ಪ ರುಬ್ಕೊಂಡಿರೋದು ಅದಕ್ಕೆ ಹಾಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಈಗ ಕಡಲೆ ಉಂಡೆ ಬರುತ್ತಲ್ವ, ಆ ಥರ ಟೇಸ್ಟ್ ಬರುತ್ತೆ. ತುಂಬ ಚೆನ್ನಾಗಿದೆ. ಕಡಲೆ ಮಿಠಾಯಿ ತಿಂತೀವಲ್ವ, ಆ ಥರ ಟೇಸ್ಟೇ ಇದೂ ಸಹ ಬರುತ್ತೆ. ಆದರೆ ಇಲ್ಲಿ ಕಡಲೆ ಬೀಜ ಜಾಸ್ತಿ ಹಾಕಲ್ಲ, ಪುಡಿ ಹಾಕಿದ್ದೀವಿ. ಅದ್ರ ಜೊತೆ ಬದಲು ಇವಾಗ ನಾವು makhana ಹಾಕಿದ್ದೀವಿ. ಅಷ್ಟು ಚೆನ್ನಾಗಿದೆ. ನೋಡೋಕ್ಕೂ ಸಹ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಚೆನ್ನಾಗಿ ಪಾಕ ಎಲ್ಲನೂ ಹಿಡ್ಕೋಬೇಕು. ಎಲ್ಲ ಮಿಕ್ಸಾಗಿ ಹೊಂದಾಣಿಕೆ ಆಗೋವರೆಗೂ ಚೆನ್ನಾಗಿ ತಿರ್ಸ್ಕೋಬೇಕು. ಇದಾದಮೇಲೆ ಸ್ವಲ್ಪ ಹಾರೋಕ್ಕೆ ಬಿಟ್ಬಿಡಬೇಕು. ಒಂದು ಸ್ವಲ್ಪ ಒಂದು 5 ಮಿನಿಟ್ಸ್ ಆದರೂ ಸರಿ ಬೇಗ ಹಾರ್ಕೊಬಿಡುತ್ತೆ. ಒಂದು 5 ಮಿನಿಟ್ಸ್ ಆದಮೇಲೆ ಈ ಥರ ಡ್ರೈ ಆಗುತ್ತೆ. ಕಾಣಿಸ್ತಾ ಇದೆ ನೋಡಿ, ಕರಿ ಎಳ್ಳಾದರೂ ಸರಿ, ಕಡಲೆ ಬೀಜ ಆದರೂ ಸರಿ, ಎಲ್ಲನೂ ತುಂಬ ಚೆನ್ನಾಗಿದೆ. ತಿಂತಾಯಿದ್ರೆ ತಿಂತಾ ಇರಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿದೆ, ಚೆನ್ನಾಗಿದೆ. ಡಿಫ್ರೆಂಟ್ ರೆಸಿಪೀಸ್ ಅಂತಲೇ ಹೇಳ್ಬೋದು, ಡಿಫ್ರೆಂಟ್ ಸ್ನ್ಯಾಕ್ಸೇ ಅಂತ ಅನ್ಬೋದು. ಅಷ್ಟು ಚೆನ್ನಾಗಿದೆ. ತಿಂತಾರೆ ತಿಂತಾನೇ ಇರ್ಬೋದು ಅನಿಸುತ್ತೆ. ಟೇಸ್ಟು ಸಹ ಚೆನ್ನಾಗಿದೆ. ಬಾಯಿಗೆಲ್ಲ ಫ್ಲೇವರ್ ಸಿಗುತ್ತೆ. ಕರಿ ಎಳ್ಳು ಮತ್ತು ಕಡಲೆ ಬೀಜ ಹಾಕಿರೋದಂತೂ, ಏಲಕ್ಕಿ ಪೌಡ್ರ್ ಹಾಕಿರೋದಂತೂ ಅಷ್ಟು ಚೆನ್ನಾಗಿದೆ. ಕಡಲೆ ಮಿಠಾಯಿ ಮಾಡ್ಕೊಂಡು ತಿಂತಾ ಇರ್ತೀವಿ, ಬೇಜಾರಾಗಿರುತ್ತೆ. ಅದ್ರ ಬದಲು ಈ ಥರ ಮಖಾನದಿಂದ ಈ ಥರ ಒಂದು ಸ್ವೀಟ್ ರೆಸಿಪೀಸ್ ಮಾಡ್ಕೊಂಡು ತಿಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವಾಗ ರೆಡಿ ಆಗಿದೆ. ಆರಾದ್ಮೇಲೆ ಈ ಥರ ಇದೆ. ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. Makhana ಸ್ವೀಟ್ ರೆಡಿ ಆಗಿದೆ ನೋಡಿ. ನಿಮಗೂ ಇಷ್ಟ ಆದರೆ ಮನೇಲಿ ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.